ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ಹಾಗೆಯೇ ಹೊಸ ವರ್ಷದ ಶುಭಾಶಯಗಳು. ನಾನು ಧರಣೀಶ್ ಬೂಕನಕೆರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ JDS ಪಕ್ಷ ನಾನಾ ರೀತಿಯ ತಾಕ್ಲಾಟಗಳನ್ನು ಎದುರಿಸ್ತು. ಅದರಲ್ಲೂ ಮುಖ್ಯವಾಗಿ ಕೇಂದ್ರ ಸಚಿವ ಎಚ್ ಡಿ Kumaraswamy ಯವರ ಅನಾರೋಗ್ಯ JDS ಪಕ್ಷವನ್ನು ಬಹಳ ತೀವ್ರವಾಗಿ ಕಾಡ್ತು. ಮತ್ತು JDS ವರಿಷ್ಠ ಎಚ್ ಡಿ ದೇವೇಗೌಡರು ಕೂಡ ಆಗಾಗ ಹುಷಾರು ತಪ್ತಾ ಇದ್ರು. ಜಿ ಟಿ ದೇವೇಗೌಡರು ಕಿರಿಕಿರಿ ಮಾಡ್ತಾ ಇದ್ರು. ಇದೆಲ್ಲದರ ನಡುವೆ ಕೆಲವು ಆಶಾದಾಯಕ ಬೆಳವಣಿಗೆಗಳು ಕೂಡ JDS ನಲ್ಲಿ ಆಗಿದ್ದಾವೆ. ಅದೇನಪ್ಪ ಅಂತಂದ್ರೆ, Nikhil Kumaraswamy ತಮ್ಮ ತಾತ ಮತ್ತು ಅಪ್ಪ ಅವರ ಜವಾಬ್ದಾರಿಯನ್ನು ವಹಿಸಿಕೊಳ್ಳೋದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ವಿಯಾದರು. ಬಿಹಾರದ ಚುನಾವಣೆ JDS ಪಾಲಿಗೆ ಒಂದು ರೀತಿಯಲ್ಲಿ ಆಶಾದಾಯಕವಾಗಿ ಕಾಣಿಸ್ತು. ಕುಮಾರಸ್ವಾಮಿ ಚೇತರಿಸ್ಕೊಂಡ್ರು, ಮತ್ತೆ ಪಕ್ಷ ಸಂಘಟನೆಯನ್ನ ಮಾಡಲಿಕ್ಕೆ ನಿರತರಾದರು. ಜೊತೆಗೆ ಬಿ ಜೆ ಪಿ ಮತ್ತು JDS ದೋಸ್ತಿ ಮತ್ತಷ್ಟು ಮಜಬೂತಾಯಿತು. ಸೊ ಇದೆಲ್ಲದರ ಬಗ್ಗೆ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ JDS ಗೆ ಅತಿ ಹೆಚ್ಚು ಆತಂಕವನ್ನು ಮೂಡಿಸಿದ್ದು ಎಚ್ ಡಿ Kumaraswamy ಯವರ ಅನಾರೋಗ್ಯ. ಏಕೆಂದರೆ Kumaraswamy ಯವರು ತಿಂಗಳುಗಟ್ಟಲೆ ದೆಹಲಿಯಿಂದ ಬೆಂಗಳೂರಿಗೆ ಬರಲೇ ಇಲ್ಲ ಅನಾರೋಗ್ಯದ ಕಾರಣಕ್ಕೋಸ್ಕರ. ಕಾರ್ಯಕರ್ತರನ್ನ, ನಾಯಕರನ್ನ ಭೇಟಿ ಮಾಡಲೇ ಇಲ್ಲ. ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನದ ಸ್ವಾಮೀಜಿ ಚಂದ್ರಶೇಖರ ಸ್ವಾಮೀಜಿ ಅವರು ತೀರ್ಕೊಂಡಾಗಲೂ ಕೂಡ Kumaraswamy ಯವರು ಬರಲಿಲ್ಲ. ಯಾಕೆ ಅಂದರೆ ವೈದ್ಯರು ನೀವು ಜನರಿಂದ ಸ್ವಲ್ಪ ದೂರ ಇರಿ, ವಿಶ್ರಾಂತಿಯನ್ನು ಪಡ್ಕೊಳ್ಳಿ ಅಂತೇಳಿ ಸಲಹೆಯನ್ನು ನೀಡಿದರು. ಆ ಕಾರಣಕ್ಕೋಸ್ಕರ Kumaraswamy ಬರಲಿಲ್ಲ. ಆಗ JDS ಕಾರ್ಯಕರ್ತರಲ್ಲಿ ಬಹಳ ತೀವ್ರವಾದಂಥ ಆತಂಕ ನಿರ್ಮಾಣ ಆಗಿತ್ತು. ಕುಮಾರಸ್ವಾಮಿ ಚೇತರಿಸ್ಕೊಳ್ಳದೆ ಇದ್ರೆ JDS ಕತೆ ಏನು ಅನ್ನುವಂಥ ಪ್ರಶ್ನೆ ಉಟ್ಕೊಂಡಿತ್ತು. ಬಟ್ ಕ್ರಮೇಣ ಕುಮಾರಸ್ವಾಮಿ ಅವರು ಚೇತರಿಸ್ಕೊಂಡ್ರು. ನಂಬರ್ ಟು, ಎಚ್ ಡಿ ದೇವೇಗೌಡರು ಕೂಡ ಆಗಾಗ ಹುಷಾರ್ ತಪ್ಪಿದ್ರು, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತಾ ಇದ್ರು. ಅವ್ರ ಬಗ್ಗೆ ಕೂಡ JDS ನಾಯಕರಲ್ಲಿ, ಕಾರ್ಯಕರ್ತರಲ್ಲಿ ಕಳವಳ ಶುರುವಾಗಿತ್ತು. ಸೊ ಇದು JDS ಗೆ ಕಾಡಿದಂತಹ ದೊಡ್ಡ ಸಮಸ್ಯೆ, ಆರೋಗ್ಯದ ಸಮಸ್ಯೆ. ಇನ್ನು ಉಳಿದಂತೆ ಒಂದಷ್ಟು ಪಾಸಿಟಿವ್ ಬೆಳವಣಿಗೆಗಳಾಗಿದ್ದಾವೆ. J D S B J P ಮೈತ್ರಿನಲ್ಲಿ ಸ್ವಲ್ಪ ಕಿರಿಕಿರಿ ಆದರೂ ಕೂಡ ಕೆಲವು ಪಾಸಿಟಿವ್ ಆದಂಥ ಬೆಳವಣಿಗೆಗಳಾಗಿದ್ದಾವೆ. ಮೊದಲ ಪಾಸಿಟಿವ್ ಬೆಳವಣಿಗೆ ಏನಪ್ಪಾ ಅಂತಂದ್ರೆ, ತಮ್ಮ ತಂದೆ HD Kumaraswamy ಮತ್ತು ತಮ್ಮ ತಾತ ಎಚ್ ಡಿ ದೇವೇಗೌಡರ ಅನುಪಸ್ಥಿತಿಯಲ್ಲಿ Nikhil Kumaraswamy ರಾಜ್ಯ ಪ್ರವಾಸವನ್ನು ಮಾಡಿದ್ರು, ಪಕ್ಷ ಸಂಘಟನೆಗೆ ತೊಡಗಿಸ್ಕೊಂಡ್ರು. ಅದು ಎಷ್ಟು ಮಟ್ಟಕ್ಕೆ ಸಕ್ಸಸ್ ಆದ್ರು ಅನ್ನೋದು ಬೇರೆ. ಆದರೆ ಒಂದು ರಾಜ್ಯ ಪ್ರವಾಸವನ್ನು ಮಾಡಿ ಕೆಲವು ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಅಲ್ಲಿ JDS ಕಾರ್ಯಕರ್ತರಿಗೆ, ನಾಯಕರಿಗೆ ಉರಿದುಂಬಿಸುವಂತಹ ಅಥವಾ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನ ಮಾಡಿದ್ರು. ಅಷ್ಟರ ಮಟ್ಟಿಗೆ ಸವಾಲನ್ನು ಸ್ವೀಕರಿಸಿದ್ರು, ಹೋಗಿದ್ರು, ಮಾಡಿದ್ರು. ಒಂದ್ ಸೆಕೆಂಡ್ ಹೇಳ್ತಿದ್ರೆ ಅವ್ರು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗಿದ್ರು ಅನ್ನೋದು ಅದು ಬೇರೆ ವಿಷಯ. ಎಲ್ಲವೂ ಕೂಡ ಕೈ ಹಾಕಿದ ತಕ್ಷಣವೇ ಸಕ್ಸಸ್ ಆಗ್ಬಿಡುತ್ತೆ ಅಂತ ಅಲ್ವಲ್ಲ. ಸೊ ಇದು ಒಂದು ಪಾಸಿಟಿವ್ ಆದಂಥ ಬೆಳವಣಿಗೆ. ಎರಡನೇದೇನಪ್ಪ ಅಂತಂದ್ರೆ, ಕುಮಾರಸ್ವಾಮಿ ಚೇತರಿಸ್ಕೊಂಡ್ರು. ಕುಮಾರಸ್ವಾಮಿ ಚೇತರಿಸ್ಕೊಂಡ್ರು ಚೇತರಿಸ್ಕೊಂಡ್ರು ಅಂದ್ರೆ ಎಷ್ಟು ಮಟ್ಟಿಗೆ ಚೇತರಿಸ್ಕೊಂಡ್ರಪ್ಪ ಅಂತಂದ್ರೆ, ಅವ್ರೀಗ ಇಡೀ ದೇಶಾದ್ಯಂತ ಬೇರೆ ಬೇರೆ ರಾಜ್ಯಗಳಿಗೆ ಪ್ರವಾಸವನ್ನು ಮಾಡ್ತಿದ್ದಾರೆ. ಮತ್ತು ರಾಜ್ಯದಲ್ಲೂ ಕೂಡ JDS ಸಂಘಟನೆಯಲ್ಲಿ ಪರೋಕ್ಷವಾಗಿ ಕಾರ್ಯಪ್ರವೃತ್ತರಾಗಿದ್ದಾರೆ. ನಾನು ಯಾಕೆ ಪರೋಕ್ಷವಾಗಿ ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಏನೋ ಮತ್ತೊಂದು ಸುತ್ತಿನ ಪ್ರ ಪ್ರವಾಸವನ್ನು ನಿಖಿಲ್ ಮಾಡ್ತಾರಂತೆ, ಅದು ಕುಮಾರಸ್ವಾಮಿಯವರ ಪ್ಲಾನು. ಮತ್ತೆ ಪ್ರತಿದಿನ ಒಂದ್ ಒಂದ್ ಗಂಟೆ ಅಥವಾ ಎರಡು ಗಂಟೆ ಇಲ್ಲಿ ನಾಯಕರ ಜೊತೆಗೆ ಮಾತಾಡೋದು, ಸಂಘಟನೆ ಜೊತೆಗೆ ಮಾತಾಡೋದು, ನಿಖಿಲ್ ಕುಮಾರಸ್ವಾಮಿ ಅವ್ರ ಜೊತೆಗೆ ಮಾತಾಡೋದು, ಏನ್ ಮಾಡ್ಬೇಕು, ಯಾವ ಜಿಲ್ಲೆಯಲ್ಲಿ ಏನ್ ಮಾಡ್ಬೇಕು, ಅಲ್ಲಿ ಏನು ಈಗ ಕಾರ್ಯಕರ್ತರ ನಡುವೆ ಅಥವಾ ನಾಯಕರ ನಡುವೆ ಭಿನ್ನಮತ ಇದ್ರೆ ಹೇಗೆ ಸರಿಪಡಿಸ್ಬೇಕು, ಅವ್ರ ಕರೆದು ಹೆಂಗ್ ಮಾತಾಡೋದು, ಈ ಥರದ್ದು ಏನೇನೇನೋ ಸ್ಟ್ರಾಟಜಿಯನ್ನ ಮಾಡ್ತಿದಾರಂತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲೆಲ್ಲಿ JDS strong ಆಗಿದೆ ಅಲ್ಲೇನ್ ಪ್ಲಾನ್ ಮಾಡಬೇಕು, ಎಲ್ಲೆಲ್ಲಿ ವೀಕ್ ಆಗಿದೆ ಅಲ್ಲೇನ್ ಪ್ಲಾನ್ ಮಾಡಬೇಕು, ಎಲ್ಲೆಲ್ಲಿ ನಮಗೆ ಬಿಜೆಪಿ ನಮಗೆ ಕ್ಷೇತ್ರವನ್ನ ಬಿಟ್ಕೊಡ್ಬೋದು ಅಲ್ಲಿಗೆ ಯಾವ ಥರ ತಂತ್ರವನ್ನ ಮಾಡಬೇಕು, ನಾವೆಲ್ಲಿ ಬಿಜೆಪಿಗೆ ಕ್ಷೇತ್ರವನ್ನ ಬಿಟ್ಕೊಡ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅಲ್ಲಿಗೇನು ತಂತ್ರವನ್ನ ಮಾಡಬೇಕು, ಹೀಗೆ ಎಲ್ಲ ರೀತಿಯ ತಂತ್ರವನ್ನು ತಂತ್ರಗಾರಿಕೆಯನ್ನ ಅಥವಾ ಕೆಲಸವನ್ನ ಮಾಡ್ತಾ ಇದ್ದಾರೆ. ಡೈಲಿ ಒಂದರಿಂದ ಎರಡು ಗಂಟೆ ಸಮಯವನ್ನ ಸಂಘಟನೆಗೆ ಕೊಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಅಷ್ಟರ ಮಟ್ಟಿಗೆ ಕುಮಾರಸ್ವಾಮಿ ಮತ್ತೆ ಆಕ್ಟಿವ್ ಆಗಿದ್ದಾರೆ. ದೇವೇಗೌಡರ ವಿಷಯಕ್ಕೆ ಬಂದ್ರೆ ಅವರು ಕೂಡ ನಾನು ಹೇಳಿದ್ನಲ್ಲ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಹಳಷ್ಟು ಸಲ ಅವರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ್ರು, ಡಿಸ್ಚಾರ್ಜ್ ಆಗ್ತರು, ಈ ತರ ಆಗ್ತಾ ಇದ್ರು. ಬಟ್ ಕಡೆ ಕಡೆಗೆ ಚೇತರಿಸ್ಕೊಂಡ್ರು. ಚೇತರಿಸ್ಕೊಂಡು ಈಗ ಲಾಸ್ಟ್ ವೀಕ್ ಅಂತೂ ಕಂಟಿನ್ಯೂಸ್ ಆಗಿ ಒಂದು ಎರಡು ಮೂರು ಪ್ರೆಸ್ ಮೀಟ್ ಅನ್ನ ಮಾಡಿದ್ರು. ಪ್ರೆಸ್ ಮೀಟ್ ಮಾಡಿ ಸಿದ್ದರಾಮಯ್ಯ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು, ಅಹಿಂದ ಮೇಲೆ ಅಟ್ಯಾಕ್ ಮಾಡಿದ್ರು. ಯಾಕಂದ್ರೆ ತಮ್ಮ ಕೋರ್ ವೋಟ್ಗಳನ್ನ ಕನ್ಸಾಲಿಡೇಟ್ ಮಾಡ್ಕೊಳ್ಳಿಕ್ಕೆ ಏನೇನ್ ಬೇಕು ಅದನ್ನೆಲ್ಲವನ್ನ ಮಾಡ್ತಿದ್ದಾರೆ. ಆ ದೇವೇಗೌಡರು ಸ್ವತಃ ಬಂದು JDS ಕಚೇರಿಗೆ ಬಂದು ಪ್ರೆಸ್ ಮೀಟ್ ಅನ್ನ ಮಾಡ್ತಿದ್ದಾರೆ ಅಂತಂದ್ರೆ ಅವರು ಪಕ್ಷ ಸಂಘಟನೆಯಲ್ಲಿ ಎಷ್ಟು ಮಟ್ಟಿಗೆ ಇನ್ವಾಲ್ವ್ ಆಗ್ತಿದ್ದಾರೆ ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯನ್ನ ಹೇಗೆ ಗಂಭೀರವಾಗಿ ಪರಿಗಣಿಸಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಒಂದೊಮ್ಮೆ ಅದಕ್ಕಿಂತ ಮೊದಲು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬಂದ್ರೆ ಅದಕ್ಕೆ ಯಾವ ರೀತಿ ತಯಾರಿ ಮಾಡಬೇಕು ಅನ್ನೋದು ಕೂಡ ಆ ಥರ ತಯಾರಿ ಕೂಡ ನಡೀತಾ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ನಾನು ಆಗ್ಲೇ ಹೇಳ್ದಂಗೆ ನಿಖಿಲ್ ಕುಮಾರಸ್ವಾಮಿ ಎರಡನೇ ಪ್ರವಾಸಕ್ಕೆ ಸಜ್ಜಾಗ್ತಾ ಇದ್ದಾರೆ. ಇದಿಷ್ಟಲ್ಲದೆ ಇನ್ನೊಂದಷ್ಟು ಪಾಸಿಟಿವ್ ಆದಂತ ಬೆಳವಣಿಗೆ ಏನಪ್ಪಾ ಅಂತಂದ್ರೆ, ಬಿಜೆಪಿ ಮತ್ತು JDS ದೋಸ್ತಿಯಲ್ಲಿ ಮೊದಲಿದ್ದಂತಹ ಪರಿಸ್ಥಿತಿ ಇಲ್ಲ, ಈಗ ಸ್ವಲ್ಪ ಸಂಬಂಧ ಸುಧಾರಿಸಿದೆ ಅನ್ನುವಂಥ ಮಾಹಿತಿಗಳು ಬರ್ತಿದ್ದಾವೆ. ಮೊದಲು JDS ಸಹವಾಸ ಸಾಕು ಅಂತೇಳಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಹೈಕಮಾಂಡ್ ಮೇಲೆ ಒತ್ತಡ ಹೇರುವಂತ ಪ್ರಯತ್ನವನ್ನ ಮಾಡಿದ್ರು. JDS ನಾಯಕರು ನಂಬಿಕೆಗೆ ಅರ್ಹರಲ್ಲ, ಕುಮಾರಸ್ವಾಮಿ ನಾಳೆ ಅಧಿಕಾರ ಸಿಗ್ತದೆ ಅಂದ್ರೆ ಬೇರೆ ಪಾರ್ಟಿ ಜೊತೆಗೆ ಹೋಗ್ತಾರೆ, ದೇವೇಗೌಡರು ಒಂದ್ಸಲ ಒಂದ್ ಮಾತಾಡ್ತಾರೆ, ಇನ್ನೊಂದ್ಸಲ ಇನ್ನೊಂದ್ ಮಾತಾಡ್ತಾರೆ, ಅವ್ರನ್ನ ನಂಬ್ಕೊಂಡು ರಾಜಕಾರಣ ಮಾಡೋಕ್ಕಾಗಲ್ಲ, ಅವರು ವಿಶ್ವಾಸಾರ್ಹವಲ್ಲ ಅನ್ನುವಂಥ ನಿಲುವನ್ನ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಹೊಂದಿದ್ರು, ಈಗಲೂ ಹೊಂದಿರಬಹುದು. ಹೈಕಮಾಂಡ್ ಹೇಳುವಂತ ಪ್ರಯತ್ನವನ್ನ ಮಾಡಿದ್ರು, ಹೈಕಮಾಂಡ್ ಸೊಪ್ಪಾಕ್ಲಿಲ್ಲ, ಅದರಿಂದಾಗಿ ಮೈತ್ರಿ ಮುರಿದು ಬೀಳಲಿಲ್ಲ. ಆದ್ರೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಮೊದಲ ದಿನದಿಂದಲೂ JDS ಜೊತೆಗಿನ ಮೈತ್ರಿ ಬಗ್ಗೆ ಅವರಿಗೆ ಅಷ್ಟಕ್ಕಷ್ಟೇ ಬೇಕಾಗಿಲ್ಲ ಅನ್ನುವಂಥ ಧೋರಣೆ.
ಅದರಲ್ಲೂ ಈ ಕಳೆದ ಕಳೆದ ಒಂದು ಎಂಟತ್ತು ದಿವಸದ ಹಿಂದೆ ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣಾ ಫಲಿತಾಂಶ ಬಂತು. ಆಗ ಬಿ ಜೆ ಪಿ ಜಯಭೇರಿ ಸಾಧಿಸ್ಬಿಡ್ತು. ಅದನ್ನೇ ಇಟ್ಕೊಂಡು ಶ್ರೀಮಾನ್ ಬಿ ವೈ ವಿಜಯೇಂದ್ರ ಅವರು ರಾಜ್ಯದಲ್ಲಿ ಬಿ ಜೆ ಪಿ ಸ್ವಂತ ಬಲದಲ್ಲಿ ಅಧಿಕಾರಕ್ಕೆ ಬರುತ್ತೆ ಅಂತಂದ್ರು. ಅದರ ಅರ್ಥ ಏನು? ಜೆ ಡಿ ಎಸ್ನ ಅಗತ್ಯ ಇಲ್ಲ ಅಂತ. ಅಷ್ಟು ಮಟ್ಟಿಗೆ ಜೆ ಡಿ ಎಸ್ ಜೊತೆಗೆ ಅಂತರವನ್ನು ಕಾಪಾಡಿಕೊಳ್ಳುವಂಥ ಪ್ರಯತ್ನವನ್ನ ಮಾಡಿದರು. ಆದರೆ HD Kumaraswamy ಮತ್ತು ಎಚ್ ಡಿ ದೇವೇಗೌಡರು ಬಿ ಜೆ ಪಿಯ ರಾಷ್ಟ್ರೀಯ ನಾಯಕರ ಜೊತೆ ಚೆನ್ನಾಗಿದ್ದಾರೆ. ಇಲ್ಲಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಏನೇ ಮಾತಾಡಿದ್ರು, ಏನೇ ಸ್ಟ್ರಾಟಜಿ ಮಾಡಿದ್ರು, ಬಿ ಜೆ ಪಿ ರಾಷ್ಟ್ರೀಯ ನಾಯಕರು ಸೊಪ್ಪಾಗ್ತಾ ಇಲ್ಲ. ಬಿ ಜೆ ಪಿ ರಾಷ್ಟ್ರೀಯ ನಾಯಕರು ಎಚ್ ಡಿ ಕುಮಾರಸ್ವಾಮಿ ಜೊತೆ ಚೆನ್ನಾಗಿದ್ದಾರೆ. H D Kumaraswamy B J P ರಾಷ್ಟ್ರೀಯ ನಾಯಕರಿಗೆ ನಾನು ಅತ್ಯಂತ ನಿಷ್ಠ ಅನ್ನೋ ರೀತಿಯಲ್ಲಿ ತೋರಿಸ್ಕೊಳ್ತಿದ್ದಾರೆ. ಮೊನ್ನೆ ಅವ್ರ ಹುಟ್ಟುಹಬ್ಬಕ್ಕೆ ಎನ್ ಡಿ ಎ ನಾಯಕರಿಗೆಲ್ಲ ಕರೆದು ಒಂದು ಔತಣಕೂಟವನ್ನ ಏರ್ಪಡಿಸಿದ್ರು. ಅಂದ್ರೆ ರಾಷ್ಟ್ರೀಯ ನಾಯಕರನ್ನ ಗುಡ್ ಬುಕ್ಸ್ನಲ್ಲಿ ಇಟ್ಕೊಳ್ಳುವಂಥ ಪ್ರಯತ್ನವನ್ನ ಕುಮಾರಸ್ವಾಮಿ ಮಾಡ್ತಿದ್ದಾರೆ. ಮತ್ತು ಇದೆಲ್ಲದಕ್ಕೂ ಪೂರಕ ಅನ್ನೋ ರೀತಿಯಲ್ಲಿ ಇನ್ನೊಂದು ಬೆಳವಣಿಗೆ ಆಯಿತು. ಅದೇನಪ್ಪಾ ಅಂತಂದ್ರೆ ಬಿಹಾರದ ಚುನಾವಣಾ ಫಲಿತಾಂಶ. ಬಿಹಾರದಲ್ಲಿ ಬಿಜೆಪಿ ಮತ್ತು ಜೆ ಡಿ ಯು ಜಯಬೇರಿಯನ್ನ ಬಾರಿಸಿದ್ವಲ್ಲ, ಕರ್ನಾಟಕದಲ್ಲೂ ಬಿಜೆಪಿ ಮತ್ತು ಜೆ ಡಿ ಎಸ್ ಜೊತೆಯಾಗಿ ಹೋದ್ರೆ ಅಂಥದೇ ಗೆಲುವನ್ನು ಸಾಧಿಸ್ಬೋದು ಅಂತೇಳಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಹೈಕಮಾಂಡ್ ನಾಯಕರಿಗೆ ಹೇಳಿದ್ದಾರೆ. ಅದಕ್ಕೆ ಅವರವ್ರದೇ ಆದಂಥ ಕಾರಣಗಳನ್ನ, ಸ್ಟಾಟಿಸ್ಟಿಕ್ಸ್ಗಳನ್ನ ಕೊಟ್ಟಿರ್ತಾರೆ. ಏಕೆಂದರೆ ಕರ್ನಾಟಕದ ಎರಡು ಪ್ರಮುಖ ಜಾತಿಗಳು ಲಿಂಗಾಯತ ಮತ್ತು ಒಕ್ಕಲಿಗ. ಅದರಲ್ಲೂ ಕೂಡ ಲಿಂಗಾಯತರು ಉತ್ತರ ಕರ್ನಾಟಕದಲ್ಲಿದ್ದಾರೆ, ಒಕ್ಕಲಿಗರು ಹಳೆ ಮೈಸೂರು ಭಾಗದಲ್ಲಿದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ ಸ್ಟ್ರಾಂಗ್, ಉತ್ತರ ಕರ್ನಾಟಕದಲ್ಲಿ B J P strong. So ಅಲ್ಲಿ ಅವ್ರ ಓಟ್ಗಳನ್ನು, ಅವ್ರ ಕ್ಷೇತ್ರಗಳನ್ನು ಅವ್ರು ಭದ್ರ ಮಾಡಿಕೊಂಡ್ರೆ, ಇಲ್ಲಿ ಇವ್ರ ಕ್ಷೇತ್ರಗಳಲ್ಲಿ ಇವ್ರು ಗೆದ್ದರೆ ಸರ್ಕಾರ ರಚನೆ ಮಾಡಲಿಕ್ಕೆ ಏನೇನು ಸಮಸ್ಯೆ ಆಗಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಹೈಕಮಾಂಡ್ ನಾಯಕರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಬಹಳ ಖುಷಿಯಾಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಇದ್ದಾವೆ. ಸೊ ಇದರಿಂದಾಗಿ ಜೆ ಡಿ ಎಸ್ಗೆ ಆರಂಭದಲ್ಲಿ ನಾನಾಗಲೇ ಹೇಳಿದಂತೆ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಅನಾರೋಗ್ಯ ತೀವ್ರವಾಗಿ ಆತಂಕವನ್ನು ಹುಟ್ಟಿಸಿದ್ರು. ಎರಡು ಸಾವಿರದ ಇಪ್ಪತ್ತೈದರ ಕಡೆಗೆ ಜೆ ಡಿ ಎಸ್ಗೆ ಒಂದು ರೀತಿಯಲ್ಲಿ ಆಶಾದಾಯಕ ಬೆಳವಣಿಗೆಗಳಾಗಿದ್ದಾವೆ, ಭರವಸೆಗಳು ಉಟ್ಕೊಂಡಿದ್ದಾವೆ. ನಾವು ಮುಂದೆ ಸರ್ಕಾರವನ್ನ ಮಾಡಬಹುದು ಅನ್ನುವಂಥ ಮಟ್ಟಿಗೆ ಭರವಸೆಯನ್ನು ಉಟ್ಕೊಂಡಿದ್ದಾವೆ. ಅದೇ ಕಾರಣಕ್ಕೋಸ್ಕರ ಸಂಘಟನೆ ಕೆಲಸ ಕೂಡ ಜೋರಾಗಿ ನಡೀತಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಕಾಮೆಂಟ್ ಬಾಕ್ಸಲ್ಲಿ ಹೇಳಿ. ಜೊತೆಗೆ Bookanakere Diary ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.